ಎಲ್ಲರಿಗೂ ಕನ್ನಡ ಕಲರವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಹಿಂದಿನ ವಿಡಿಯೋದಲ್ಲಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರ ಬಗ್ಗೆ ತಿಳ್ಕೊಂಡಿದ್ದು ದೊಡ್ಡವರ ದಾರಿ ಪಾಠದಲ್ಲಿ. ಇಂದು ಈ ವಿಡಿಯೋದಲ್ಲಿ ನಾವು ಡಾಕ್ಟರ್ ಜಾಕೀರ್ ಹುಸೇನ್ ಅವರ ಬಗ್ಗೆ ತಿಳ್ಕೊಳ್ಳೋಣ. ಡಾಕ್ಟರ್ ಜಾಕೀರ್ ಹುಸೇನ್ ಅವರು ಭಾರತೀಯ ಶಿಕ್ಷಣದ ಅಭಿವೃದ್ಧಿ ಹಾಗೂ ಸುಧಾರಣೆ ಕುರಿತಂತೆ ಹಲವು ಪುಸ್ತಕಗಳನ್ನು ಬರೆದವರು. ಭಾರತಕ್ಕೆ ಸ್ವಾತಂತ್ರ್ಯ ಬಂದ ಬಳಿಕ ಬಿಹಾರದ ರಾಜ್ಯಪಾಲರಾಗಿ, ಭಾರತದ ಉಪರಾಷ್ಟ್ರಪತಿಗಳಾಗಿ, ಅನಂತರ ರಾಷ್ಟ್ರಪತಿಗಳಾಗಿ ದುಡಿದವರು. ಕೆಲ ಕಾಲ ಅಲಿಗಢ ಮುಸ್ಲಿಂ ವಿಶ್ವವಿದ್ಯಾಲಯದ ಕುಲಪತಿಗಳು ಆಗಿದ್ದರು. ಶಿಕ್ಷಣ ಅವರ ಪ್ರಮುಖ ಕಾರ್ಯಕ್ಷೇತ್ರವಾಗಿತ್ತು. ಡಾಕ್ಟರ್ ಜಾಕೀರ್ ಹುಸೇನ್ ಅವರು ಭಾರತ ಶಿಕ್ಷಣದ ಅಭಿವೃದ್ಧಿ ಮತ್ತು ಸುಧಾರಣೆ ಕುರಿತು ಹಲವಾರು ಪುಸ್ತಕಗಳನ್ನ ಬರೆದಿದ್ದಾರೆ. ಸ್ವತಂತ್ರಗೊಂಡ ಭಾರತದಲ್ಲಿ ಬಳಿಕ ಅವರು ಸ್ವತಂತ್ರ ಭಾರತಕ್ಕೆ ಬಂದ ಬಳಿಕ ಅವರು ಬಿಹಾರದ ರಾಜ್ಯಪಾಲರಾಗಿಯೂ ಸಹ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಅವರು ರಾಷ್ಟ್ರಪತಿಗಳಾಗಿದ್ದರು ಮತ್ತು ಉಪರಾಷ್ಟ್ರಪತಿಗಳು ಆಗಿ ತಮ್ಮ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಮತ್ತು ಸ್ವಲ್ಪ ದಿನಗಳ ಕಾಲ ಅವರು ಅಲಿಗಢ ಮುಸ್ಲಿಂ ವಿಶ್ವವಿದ್ಯಾಲಯದಲ್ಲಿ ಕುಲಪತಿಯಾಗಿಯೂ ಸಹ ಕಾರ್ಯವನ್ನು ನಿರ್ವಹಿಸಿದರು. ಇವರದು ಪ್ರಮುಖ ಕಾರ್ಯಕ್ಷೇತ್ರ ಅಂತ ಅಂದರೆ ಶಿಕ್ಷಣ. ದೆಹಲಿಯ ಜಾಮಿಯಾ ಮಿಲಿಯಾ ವಿಶ್ವವಿದ್ಯಾಲಯ ಉನ್ನತ ಶಿಕ್ಷಣಕ್ಕೆ ಹೆಸರಾದ ಸಂಸ್ಥೆ. ಅದರ ಸ್ಥಾಪಕರು ಡಾಕ್ಟರ್ ಜಾಕೀರ್ ಹುಸೇನರು. ಅವರು ತಮ್ಮ ಜೀವನದ ಬಹುಭಾಗವನ್ನು ಆ ವಿಶ್ವವಿದ್ಯಾಲಯದಲ್ಲೇ ಕಳೆಯರೆನ್ನಬಹುದು. ಅಲ್ಲಿನ ಒಂದು ಘಟನೆ ತುಂಬ ರೋಚಕವಾಗಿದೆ. ದೆಹಲಿಯಲ್ಲಿ ಒಂದು ಜಾಮಿಯಾ ಮಿಲಿಯಾ ವಿಶ್ವವಿದ್ಯಾಲಯದ ಉನ್ನತ ಶಿಕ್ಷಣದ ಸಂಸ್ಥೆಯಾಗಿದೆ. ಅದು ಅವ್ರು ಜಾಮಿಯಾ ಮಿಲಿಯಾನ ವಿಶ್ವವಿದ್ಯಾಲಯನ ಸ್ಥಾಪಿಸಿದವರು, ದೆಹಲಿಯಲ್ಲಿರುವ ಜಾಮಿಯಾ ಮಿಲಿಯಾ ವಿಶ್ವವಿದ್ಯಾಲಯನ ಸ್ಥಾಪಿಸಿದವರು ಅಂದರೆ ಡಾಕ್ಟರ್ ಜಾಕೀರ್ ಹುಸೇನ್ ಅವರು. ತಮ್ಮ ಜೀವನದ ತುಂಬ ಸಮಯನ ಅವರು ಕಳೆದಿದ್ದು ಆ ವಿಶ್ವವಿದ್ಯಾಲಯದಲ್ಲಿ ಅಂತ ಹೇಳ್ಬೋದು. ಅಲ್ಲಿಂದ ಒಂದು ಘಟನೆಯನ್ನು ಈ ಪಾಠದಲ್ಲಿ ತಗೊಂಡಿದ್ದಾರೆ. ಆ ಘಟನೆ ಏನು ಅನ್ನೋದನ್ನು ನೋಡೋಣ. ಡಾಕ್ಟರ್ ಜಾಕೀರ್ ಹುಸೇನರು ಶಿಸ್ತು ಮತ್ತು ಶುಚಿಗೆ ಅಪಾರ ಮಹತ್ವ ನೀಡುತ್ತಿದ್ದರು. ಎಲ್ಲ ವಿದ್ಯಾರ್ಥಿಗಳು ಪ್ರತಿನಿತ್ಯ ಶುಚಿಯಾದ ಬಟ್ಟೆಗಳನ್ನು ಧರಿಸಿ ಕಾಲೇಜಿಗೆ ಬರಬೇಕು ಹಾಗೂ ಕಾಲಿಗೆ ಹಾಕಿದ ಬೂಟುಗಳನ್ನು ಚೆನ್ನಾಗಿ ಪಾಲಿಷ್ ಮಾಡಿರಬೇಕೆಂದು ಹೇಳುತ್ತಿದ್ದರು. ಆದರೆ ಎಷ್ಟೋ ವಿದ್ಯಾರ್ಥಿಗಳು ಜಾಕೀರ್ ಹುಸೇನರು ಹೇಳುವುದನ್ನು ಸರಿಯಾಗಿ ಪಾಲಿಸುತ್ತಿರಲಿಲ್ಲ. ಇದರಿಂದ ಶಿಸ್ತಿಗೆ ಭಂಗವಾಗುವುದೆಂದು ಹುಸೇನರು ಅಭಿಪ್ರಾಯಪಟ್ಟರು. ವಿದ್ಯಾರ್ಥಿಗಳಿಗೆ ಬುದ್ಧಿ ಕಲಿಸಲು ತಾವೇ ಒಂದು ದಾರಿಯನ್ನು ಕಂಡುಕೊಂಡರು. ಡಾಕ್ಟರ್ ಜಾಕೀರ್ ಹುಸೇನ್ ಅವರು ಶಿಸ್ತು ಮತ್ತು ಶುಚಿಗೆ ತುಂಬ ಮಹತ್ವವನ್ನು ಕೊಡ್ತಾಯಿದ್ರು. ಎಲ್ಲ ವಿದ್ಯಾರ್ಥಿಗಳು ವಿಶ್ವವಿದ್ಯಾಲಯದಲ್ಲಿ ಶುಚಿಯಾಗಿರೋ ಬಟ್ಟೆನ ಧರಿಸ್ಬೇಕು ಕಾಲೇಜಿಗೆ ಬರಬೇಕಾದ್ರೆ, ಹಾಗೆ ಕಾಲಿಗೆ ಬೂಟನ್ನು ಪಾಲಿಷ್ ಮಾಡಿ ಚೆನ್ನಾಗಿ ಬಂದಿರಬೇಕು ಅನ್ನೋದು ಎಂದು ಹೇಳ್ತಾ ಇರ್ತಾರೆ ಕಾಲೇಜ್ ವಿದ್ಯಾರ್ಥಿಗಳಿಗೆ. ಆದರೆ ಎಷ್ಟೋ ವಿದ್ಯಾರ್ಥಿಗಳು ಜಾಕೀರ್ ಹುಸೇನ್ ಅವರ ಮಾತನ್ನ ಸರಿಯಾಗಿ ಪಾಲಿಸ್ತಿರ್ಲಿಲ್ಲ. ಇದಕ್ಕೆ ಡಾಕ್ಟರ್ ಜಾಕೀರ್ ಹುಸೇನ್ ಅವರು ಇದು ಶಿಸ್ತಿಗೆ ಭಂಗ ಉಂಟು ಮಾಡುತ್ತೆ ಅಂತ ಅವರು ಅಭಿಪ್ರಾಯ ಯೋಚನೆನ ಮಾಡ್ತಾರೆ. ಅದಕ್ಕೆ ವಿದ್ಯಾರ್ಥಿಗಳಿಗೆ ಒಂದು ಬುದ್ಧಿನ ಕಲಿಸ್ಬೇಕು ಅಂತ ಅನ್ಕೋತಾರೆ. ಅದು ಅವ್ರು ಏನು ಬುದ್ಧಿನ ಕಲಿಸಿದ್ರು ಅಂತ ಮುಂದೆ ನೋಡೋಣ. ಒಂದು ದಿನ ವಿಶ್ವವಿದ್ಯಾಲಯದ ಪ್ರವೇಶ ದ್ವಾರದಲ್ಲಿ ಜಾಕೀರ್ ಹುಸೇನರು ಒಬ್ಬ ಬೂಟ್ ಪಾಲಿಶ್ ಹಾಕುವವನ ವೇಷದಲ್ಲಿ ಕುಳಿತಿದ್ದು ವಿದ್ಯಾರ್ಥಿಗಳ ಗಮನಕ್ಕೆ ಬಂತು. ಕುಲಪತಿಗಳು ಕೈಯಲ್ಲಿ ಪಾಲಿಶ್ ಡಬ್ಬಿ, ಬ್ರಷ್ ಹಿಡಿದು ಕುಳಿತಿದ್ದ ದೃಶ್ಯ ಕಂಡ ವಿದ್ಯಾರ್ಥಿಗಳು ತಮ್ಮ ವರ್ತನೆಗೆ ನಾಚಿದರು. ಒಂದಿಬ್ಬರು ಪಾಲಿಶ್ ಹಾಕಿಸಿಕೊಂಡು ಆಗಿತ್ತು. ಒಂದಿನ ಜಾಕೀರ್ ಹುಸೇನ್ ಅವರು ವಿದ್ಯಾರ್ಥಿಗಳಿಗೆ ಬುದ್ಧಿ ಕಲಿಸೋಕ್ಕೋಸ್ಕರ ಒಂದಿನ ವಿಶ್ವವಿದ್ಯಾಲಯ ಪ್ರವೇಶ ದ್ವಾರ ಅಂತಂದರೆ ಗೇಟ್ ಹತ್ರ ಅವರು ಜಾಕೀರ್ ಹುಸೇನ್ ಒಬ್ಬ ಬೂಟ್ ಪಾಲಿಶ್ ಮಾಡೋರ ವೇಷದಲ್ಲಿ ಅಲ್ಲಿ ಕುಳಿತುಕೊಂಡಿರ್ತಾರೆ. ಅದು ಕೆಲವರು ವಿದ್ಯಾರ್ಥಿಗಳಿಗೆ ಗಮನಕ್ಕೆ ಬರುತ್ತೆ. ಅವ್ರಿಗೆ ನಮ್ಮ ಕುಲಪತಿಗಳ ಕೈಯಲ್ಲಿ ಪಾಲಿಶ್ ಡಬ್ಬಿ ಇದೆ ಮತ್ತು ಬ್ರಷ್ ಹಿಡ್ಕೊಂಡಿದ್ದಾರೆ ಅಂತ ವಿದ್ಯಾರ್ಥಿಗಳಿಗೆ ಅದು ಅವರು ಮಾಡ್ತಿದ್ದನ್ನು ವಿದ್ಯಾರ್ಥಿಗಳು ಗಮನಿಸಿ, ಅವ್ರ ವಿದ್ಯಾರ್ಥಿಗಳು ಶಿಸ್ತಾಗಿ ಬರ್ತಿದ್ದನ್ನು ಅವ್ರಿಗೆ ಅವ್ರು ಅಂದ್ಕೊಂಡು ತಿಳ್ಕೊಂಡು ಅವ್ರ ತಪ್ಪನ್ನ ತಿಳ್ಕೊಂಡು ಅವ್ರಿಗೆ ಅದು ವರ್ತನೆ ಅವ್ರು ಮಾಡ್ತಿದ್ದ ನಡವಳಿಕೆಗೆ ಅವ್ರಿಗೆ ನಾಚಿಕೆ ಆಗುತ್ತೆ. ಆದರೆ ಆಲ್ರೆಡಿ ಒಂದಿಬ್ಬರು ಪಾಲಿಷ್ನ ಹಾಕಿಸ್ಕೊಂಡ್ಬಿಟ್ಟಿರ್ತಾರೆ ಡಾಕ್ಟರ್ ಜಾಕೀರ್ ಹುಸೇನ್ ಅವ್ರ ಕೈಲಿ. ಮುಂದೇನಾಯಿತು ನೋಡೋಣ. ಅಂದಿನಿಂದ ವಿದ್ಯಾರ್ಥಿಗಳು ನೀಟಾಗಿ ಬಟ್ಟೆ ಹಾಕಿಕೊಂಡು ಬೂಟ್ಗಳಿಗೆ ಪಾಲಿಶ್ ಹಾಕಿಕೊಂಡು ಕಾಲೇಜಿಗೆ ಬರತೊಡಗಿದರು. ಇದು ವಿದ್ಯಾರ್ಥಿಗಳ ಬಾಳಿನಲ್ಲಿ ಶಿಸ್ತು ಬೆಳೆಸಿಕೊಳ್ಳಲು ನೆರವಾಯಿತು. ವಿದ್ಯಾರ್ಥಿಗಳಿಗೆ ಡಾಕ್ಟರ್ ಜಾಕೀರ್ ಹುಸೇನ್ ಅವರು ಬುದ್ಧಿ ಕಲಿಸೋಕ್ಕೋಸ್ಕರ ಬೂಟ್ ಪಾಲಿಶ್ ಅವರ ಹಾಕುವ ವೇಷದಲ್ಲಿ ಕುಳಿತಿದ್ದನ್ನು ವಿದ್ಯಾರ್ಥಿಗಳಿಗೆ ಅವರು ಮಾಡ್ತಿದ್ದ ವಿದ್ಯಾರ್ಥಿಗಳ ವರ್ತನೆಗೆ ಅವರು ಮಾಡ್ತಿದ್ದಿದ್ದನ್ನು ಕಂಡು ಅವ್ರಿಗೆ ತಮ್ಮ ತಪ್ಪು ಅರಿವಿನಾಗಿ ಅಂದಿನಿಂದ ಅವರು ನೀಟಾಗಿ ಶುಚಿಯಾಗಿ ಬಟ್ಟೆನ ಹಾಕ್ಕೊಂಡು ಶೂ ಪಾಲಿಷ್ನ ಚೆನ್ನಾಗಿ ಮಾಡ್ಕೊಂಡು ಕಾಲೇಜಿಗೆ ಬರೋಕ್ಕೆ ಪ್ರಾರಂಭಿಸ್ತಾರೆ. ಇದು ವಿದ್ಯಾರ್ಥಿಗಳಲ್ಲಿ ತಮ್ಮ ಶಿಸ್ತನ್ನು ಬೆಳೆಸ್ಕೊಳ್ಳೋದಕ್ಕೆ ಡಾಕ್ಟರ್ ಜಾಕೀರ್ ಹುಸೇನ್ ಅವರು ಮಾಡಿದ್ದು ತುಂಬ ನೆರವಾಗುತ್ತೆ. ಶಿಸ್ತು ಮೂಡಿಸಿಕೊಳ್ಳಿ, ಇದು ಡಾಕ್ಟರ್ ಜಾಕೀರ್ ಹುಸೇನ್ ಅವರ ಆದೇಶವಾಗಿದೆ. ಶಿಸ್ತನ್ನು ಮೂಡಿಸ್ಕೋಬೇಕು ನಮ್ಮ ಜೀವನದಲ್ಲಿ ಅನ್ನೋದನ್ನು ಡಾಕ್ಟರ್ ಜಾಕೀರ್ ಹುಸೇನ್ ಅವರು ಮುಖ್ಯವಾಗಿ ಅವ್ರು ಹೇಳ್ತಾರೆ. ಅವರ ಧ್ಯೇಯನೇ ಅದು, ಶಿಸ್ತನ್ನು ರೂಢಿಸ್ಕೊಳ್ಳೋದ್ರಿಂದನೇ ಯಶಸ್ಸು ಅನ್ನೋದಕ್ಕೆ ಸಾಧ್ಯ. ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರಾಗಲಿ, ಡಾಕ್ಟರ್ ಜಾಕೀರ್ ಹುಸೇನ್ ಅವರಾಗಲಿ, ಅವ್ರದ್ದು ಶಿಸ್ತಿನ ಗುಟ್ಟು, ಅವರು ಶಿಸ್ತಾಗಿರೋದೇ ಅವರು ಅವ್ರ ಜೀವನದಲ್ಲಿ ಸಾಧನೆ ಮಾಡೋದಕ್ಕೆ ಸಾಧ್ಯ. ಇದು ಒಂದು ಸಕ್ಸಸ್ಗೆ ಒಂದು ಸೀಕ್ರೆಟ್ ಅಂತಲೇ ಹೇಳ್ಬೋದು ಅದು. ಇಂಥ ಮೇರು ವ್ಯಕ್ತಿಗಳ ಅವರ ಜೀವನದಲ್ಲಿ ಅವರು ಶಿಸ್ತನ್ನು ಅಳವಡಿಸ್ಕೊಂಡಿದ್ದಕ್ಕೆ ಅವರು ಇಷ್ಟರ ಮಟ್ಟಿಗೆ ನಾವು ಅವರ ಹೆಸರನ್ನ ಇದುವರೆಗೂ ನಾವು ಅವ್ರನ್ನ ನೆನೆಸ್ಕೊತಾ ಇದ್ದೀವಿ, ಅವ್ರ ಬಗ್ಗೆ ತಿಳ್ಕೊತಾ ಇದ್ದೀವಿ. ಮುಂದಿನ ತರಗತಿ ಇವಿಷ್ಟು ನಾವು ದೊಡ್ಡವರ ದಾರಿ ಪಾಠದಲ್ಲಿ 6ನೇ ತರಗತಿಯ ದೊಡ್ಡವರ ದಾರಿಯ ಪಾಠದ ಬಗ್ಗೆ ತಿಳ್ಕೊಂಡು ಮುಂದಿನ ತರಗತಿಯಲ್ಲಿ, ಮುಂದಿನ ವೀಡಿಯೋದಲ್ಲಿ ಮುಂದಿನ ಪಾಠದ ಬಗ್ಗೆ ತಿಳ್ಕೊಳ್ಳೋಣ, ಗಂಧರ್ವ ಸೇನಾ ಪಾಠದ ಬಗ್ಗೆ ತಿಳ್ಕೊಳ್ಳೋಣ. ಎಲ್ಲರಿಗೂ ಧನ್ಯವಾದಗಳು.